ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಮತ್ತು ಅರಮನೆಯಲ್ಲಿದ್ದೀವಿ. ಅರಮನೆಯಲ್ಲಿ ನಾವು ಅಭಿಮನ್ಯುವನ್ನು ನೋಡ್ತಾ ಇದ್ದಾಗೆ ಅಭಿಮನ್ಯುವಿನ ಪರಾಕ್ರಮದ ಬಗ್ಗೆ ಬಹಳಷ್ಟು ಜನರು ನಮಗೆ ತಿಳಿಸಿದ್ದಾರೆ. ಆದರೆ ಅಭಿಮನ್ಯುವನ್ನ ತುಂಬ ಹತ್ರದಿಂದ ಇದ್ದು ಕಾರ್ಯಾಚರಣೆಯಲ್ಲಿ ಕೂಡ ಅಭಿಮನ್ಯುವಿನ ಜೊತೆ ಜೊತೆಯಲ್ಲಿ ಇದ್ದಂಥ ಓರ್ವ ವ್ಯಕ್ತಿ ನಮಗೆ ಇದರ ಬಗ್ಗೆ ತಿಳಿಸ್ಕೊಡ್ಲಿದ್ದಾರೆ. ಅವರೇ ವಿಕ್ರಮ್ ಗೌಡ್ರು. ಸೊ ವಿಕ್ರಮ್ ಗೌಡ್ರಿಗೆ ಪರಿಚಯ ಬೇಕಿಲ್ಲ, ಬಟ್ ಆದರೂ ಕೂಡ ಒಂದು ಪರಿಸರವಾದಿಗಳು, ಇನ್ನು ಕರ್ನಾಟಕ ರಾಜ್ಯ ಕಾಡಾನೆಗಳ ಸಂರಕ್ಷಣಾ ಒಂದು ಸಂಘವನ್ನು ಕೂಡ ಮಾಡಿಕೊಂಡು ಅದರಲ್ಲಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ನಮಸ್ಕಾರ.
ಇದರ ಜೊತೆಯಲ್ಲಿ ಅಭಿಮನ್ಯು, ಅರ್ಜುನ, ಅರಣ್ಯ ಇಲಾಖೆ ಕಂಡಂಥ ಎರಡು ಮುತ್ತುಗಳು. ಸೊ ಅದರಲ್ಲಿ ಅಭಿಮನ್ಯುವನ್ನ ನೀವು ಎಷ್ಟು ಸಮಯ ನೋಡಿದ್ದೀರಾ? ಯಾವ ಥರ ಸರ್ ಅಭಿಮನ್ಯು ಬಗ್ಗೆ?
ಎರಡು ಸಾವಿರದ ಆರರಲ್ಲಿ ನಾನು ಅದಕ್ಕಿಂತ ಮೊದಲು ಹೋಗ್ತಿದ್ದೆ, ಆದರೆ ಕಾಡೊಳಗೆಲ್ಲ ಹೋಗ್ತಿರ್ಲಿಲ್ಲ.
ಹ್ಞೂ
ಅವಾಗೆಲ್ಲ ನಾವು ಇನ್ನು ಕಾಲೇಜು ಗಿಲೇಜು ಆ ಸಮಯ ಆ ಥರ ಆ ಆ ಸಮಯದಲ್ಲಿ ಇದ್ದರು. ಎರಡು ಸಾವಿರದ ಆರರಲ್ಲಿ ನಾನು ಒಂದು ಕಾರ್ಯಾಚರಣೆಗೆ ಹೋದೆ.
ಹ್ಞೂ
ಒಂದು ಆನೆ ನಾಲ್ಕೈದು ಜನ ಸಾಯಿಸಿತ್ತು. ಲಾಸ್ಟಿಗೆ ಅಲ್ಲೊಬ್ಬರು, ಅದು ಆ ಸಕಲೇಶ್ಪುರ ತಾಲೂಕು ಆಲೂರು ಭಾಗದ ಒಂದು ಹಳ್ಳಿಯಲ್ಲಿ ಒಬ್ಬ ಗೌಡ್ರನ್ನ ಮನೆ ಬಾಗಿಲಲ್ಲೇ ಸಾಯಿಸಿ ಒಂದು ಗದ್ದೆ ಕೆಸರೊಳಗೆ ಮುಚ್ಚಿ ಹಾಕಿ ಹೋಗಿತ್ತು ಒಂದು ಆನೆ.
ಹ್ಞೂ ಹ್ಞೂ
ಅದು ಸಿಂಗಲ್ ಕೊರೆ ಆನೆ.
ಹ್ಞೂ
ಅದನ್ನು ಹಿಡಿಯೋಕ್ಕೆ ಅಂತ ಕಾಗನೂರು ಫಾರೆಸ್ಟ್ ಅಂತ ಅಲ್ಲಿಗೆ ಹೋದು. ಆವಾಗ ನಾನು ಅಭಿಮನ್ಯುನ ನೋಡಿದ್ದು. ಆದರೆ ಅಭಿಮನ್ಯು ಆವಾಗ ಅಂಥ ಹೆಸರು ಮಾಡಿರಲಿಲ್ಲ. ಅಭಿಮನ್ಯಿಗೆ ಮದ ಬಂದಿತ್ತು, ಒಂದು ಮರಕ್ಕೆ ಕಟ್ಟಿ ಹಾಕಿದ್ರು.
ಹ್ಞೂ
ನಾನು ಅರ್ಜುನನ ಮೇಲೆ ಹೋಗಿ ಹೋಗಿ ಹೋಗಿದ್ದೆ, ಹತ್ತಿ ಹೋಗಿದ್ದೆ. ಅಂದರೆ ಅರ್ಜುನ ಮೇಲೆ ಕೂತ್ಕೊಂಡು ಹೋಗಿ ಅರ್ಜುನ ಯಾವುದೋ ಒಂದು ಎರಡು ಮೂರು ನಾಲ್ಕು ಆನೆನೆಲ್ಲ ಹೊಡೆದು ಓಡಿಸಿ ಅಂತೂ ಅದನ್ನ ಹಿಡಿದು ಆ ಟೈಮಲ್ಲಿ ಫಸ್ಟ್ ನೋಡಿದೆ.
ಹ್ಞೂ
ಆವಾಗ ಕೋರೆ ಒಂದು ಸ್ವಲ್ಪ ಉದ್ದ ಇತ್ತು, ಇಷ್ಟು ಬಾಡಿ ಇರಲಿಲ್ಲ ಅವಾಗ, ಅಂತ ಏನು ಫೇಮಸ್ ಇರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ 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 ಅವತ್ತಿಂದಲೂ ನಮ್ಮ ಇದ್ರದ್ದು ಒಡನಾಟ ಶುರುವಾಯಿತು. ನಾನು ಎಷ್ಟೋ ಸರಿ ಅಭಿಮನ್ಯು ಮೇಲೆ ಕೂತ್ಕೊಂಡು ಹೋಗಿದ್ದೆ. ಆಮೇಲೆ ಸುಮಾರು ಆನೆ ಹಿಡಿದು ಆಮೇಲೆ ಏನಾಯಿತು, ಅಭಿಮನ್ಯು ಮೇಲೆ ಕೂರೋ ಕೂರೋದು ಅಂದರೆ ಅದರಲ್ಲಿ ಶೂಟರ್ಸ್ಗಳು ಕೂರೋಕ್ಕೆ ಶುರು ಮಾಡಿಬಿಟ್ರು.
ಓಕೆ.
ಅರ್ಜುನನ ಕರ್ಕೊಬರೋದು ನಿಲ್ಲಿಸಿರು ಸ್ವಲ್ಪ. ಯಾವುದೋ ಬಹುಶಃ ಅರ್ಜುನ ಅಂಬಾರಿ ಹೊರಗೆ ಶುರು ಮಾಡಿದ ಮೇಲೋ ಅದಕ್ಕಿಂತ ಸ್ವಲ್ಪ ಅರ್ಜುನಿಗೆ ಒಂದು ಸತಿ ಕಾಡಾನೆ ಹೊಡೆದು ಗಾಯ ಆಗಿತ್ತು, ತುಂಬ ಗಾಯ ಆಗಿತ್ತು.
ಹ್ಞೂ
ಆಮೇಲೆ ಅರ್ಜುನಿಗೆ ಮದ ಬಂದಿತ್ತು ಅಂತ. ಆಮೇಲೆ ನಾನು ಈಗ ಕೆಗುಡಿಯಲ್ಲಿದೆಯಲ್ಲ ಗಜೇಂದ್ರನ ಮೇಲೆ ಕೂರ್ಕೊಳ್ ಕೂರ್ತಿದ್ದೆ.
ಓಕೆ.
ಆದರೂ ಅರ್ಜುನನ ಮಾತಾಡಿಸ್ತಿದ್ದೆ. ಆವಾಗ ಸಣ್ಣಪ್ಪ ಅವರಿದ್ದರು.
ಹ್ಞೂ
ಇವನು ಚಿಕ್ಕನು, ಇವನು ಇನ್ನು ನಮ್ಮ ವಸಂತ ಇದ್ದಾನಲ್ಲ, ಅವನಿನ್ನು ಚಿಕ್ಕನು, ಅವನಿಗೆ ಇನ್ನೂ ಇಂಥ ಆಪ್ರೇಷನ್ ಇದಕ್ಕೆಲ್ಲ ಅವನು ಬರ್ದ ಸಣ್ಣಪ್ಪನವ್ರು ಕೂತ್ಕೊಂಡು ಬರ್ತಿದ್ರು ಅವ್ರ ತಂದೆ.
ಹಾಂ
ಆಮೇಲೆ ಅರಸೀಕೆರೆ ಒಂದು ಆನೆ ಬಂದು ಹನ್ನೊಂದು ಜನ ಸಾಯಿಸಿದ್ದು, ಅದನ್ನ ಹಿಡಿಯೋಕ್ಕೆ ಹೋಗಿದ್ದೆ. ಆವಾಗಲೂ ಸಣ್ಣಪ್ಪನವರೇ ಇದ್ದರು. ಆವಾಗಲೂ ನಾನು ಆವಾಗಲೂ ಗಜೇಂದ್ರ ಮೇಲೆ ಹೋದೆ. ಆದರೆ ಇದ್ರು ಒಂದೊಂದು ದಿವಸ ಹಾಗೆ ಕೂತ್ಕೊಂಡು ಓಡಾಡ್ತಿದ್ದೆ. ನನಗೂ ಅದಕ್ಕೂ ಭಾರಿ ಸಂಬಂಧ. ನಾನು ಈಗ ನನ್ನ ಗುರುತಿಸ್ತದೆ, ಅದೇ ಖುಷಿ ನನಗೆ.
ಈಗ ಸರ್, ಒಂದು ಆನೆಯನ್ನು ನೀವು ನೋಡಿದ್ರೆ ಸಾಮಾನ್ಯವಾಗಿ ನೀವು ಹೇಳ್ತೀರಾ ಅದು ಕಾಡಾನೆಗಳು, ನೀವು ನೋಡಿ ನೋಡಿ ನಿಮಗೆ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ಒಂದು ಆನೆಯನ್ನು ನೋಡಿದ್ರೆ ಇದು ಈ ಥರ. ಈಗ ನೀವು ಹೇಳಿದ್ರಿ ಏಕಲವ್ಯನ ನಾನು ಮೊದಲು ಬಾರಿ ನೋಡಿದಾಗಲೇ ನಂಗೆ ಅನ್ನಿಸ್ತು ಇವನಲ್ಲಿ ಏನೋ ವೈಶಿಷ್ಟ್ಯತೆ ಇದೆ ಅಂತ ಅನ್ನಿಸ್ತು. ಅದೇ ಥರ ಕಂಜನ್ ನೋಡಿದಾಗ ಅಯ್ಯೋ ಇದೊಂದು ಸಾಧು ಸ್ವಭಾವದ ಆನೆ ಅಂತ ಅನ್ನಿಸ್ತು ಅಂತ ಹೇಳಿದ್ರಿ. ಸೊ ನೀವು ಅಭಿಮನ್ಯುನ ಆ ಸಮಯದಲ್ಲಿ ಮೊದಲು ಬಾರಿ ಅದು ಮದ ಬಂದು ಕಟ್ಟದಂಥ ಸಂದರ್ಭದಲ್ಲಿ ನೋಡಿದಾಗ ಏನನ್ಸಿತ್ತು? ಅಭಿಮನ್ಯು ಈ ಮಟ್ಟಿಗೆ ಒಂದು ಕಾರ್ಯ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸುವಂಥ ಒಂದು ಆನೆ ಆಗ್ತಾನೆ ಅಂತ ನಿಮ್ಗೆ ಅನ್ಸಿತ್ತಾ ಮೊದಲು ದಿನಾನೇ?
ಅವತ್ತು ನಾನು ಅಭಿಮನ್ಯುನ ನೋಡೋದಿಗೆ ಆ ಕಾಡಲ್ಲಿ ನಾಲ್ಕೈದು ಗಂಡಾನೆಗಳಿದ್ದು.
ಹ್ಮ್
ಅಭಿಮನ್ಯುನ ಕಟ್ಟಾಕಿದ್ರು. ಆ ಆನೆಗಳು ಆ ಕಡೆ ಈ ಕಡೆ ಓಡಬೇಕಾದ್ರೆ ಚೈನ್ ಎಲ್ಲ ಕಿತ್ತು ಹೋಗಂಗೆ ಎಳೆದು ಆ ಕಡೆ ಈ ಕಡೆ ಅವನ್ನೆಲ್ಲ ಹೊಟ್ಟೆ ಆಡ್ಸೋಕೆ ನೋಡ್ತಿತ್ತು.
ಹ್ಮ್
ನಾನು ಆವಾಗ ನೋಡಿದೆ, ಅರೇ ಇಷ್ಟು ಇಷ್ಟು ಈ ಆನೆಗೆ ಒಂದು ಸಿಟ್ಟು ಒಂದು ಒಂದು ಗೊತ್ತಾಗ್ತದಲ್ಲ. ಈ ಬೇರೆ ಆನೆಗಳಾದರೆ ಸುಮ್ಮನೆ ಹಿಂಗೆ ನೋಡ್ತವೆ, ಕಾಡಾನೆನೇ ಸುಮ್ಮನೆ ಆಗ್ತವೆ. ಆದರೆ ಇದು ಅಟ್ಟಿಸ್ಕೊಂಡು ಹೋಗ್ತಿತ್ತು, ಚೈನ್ ಎಳಿತಿತ್ತು, ಚೈನ್ ಕೀಳಕ್ಕೆ ನೋಡ್ತಿತ್ತು. ಆವಾಗಲೇ ನಂಗೆ ಅನ್ನಿಸ್ತು, ಈ ಆನೆ ಇಷ್ಟು ಒಂದು ಸ್ಪೀಡ್ ಇದೆಯಲ್ಲ ಅನ್ನಿಸ್ತು.
ಹ್ಮ್ ಹ್ಮ್
ಆದರೂ ಆಮೇಲೆ ಅಭಿಮನ್ಯು ಸಾಮಾನ್ಯ ಶೂಟರ್ಸ್ಗಳೇ ಕೂರಕ್ಕೆ ಕೂರೋದೇ ಜಾಸ್ತಿ ಆಯಿತು. ನಾವು ಕೂರೋದೆಲ್ಲ ಕ ಬೇರೆ ಆನೆಗಳ ಮೇಲೆ ಕೂರ್ತಿತ್ತು. ಆವಾಗಿಂದಲೂ ಅಭಿಮನ್ಯುನ ಅಭಿಮನ್ಯುನೇ. ಆ ಕಾಲದಿಂದಲೂ ನಾನು ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಆರು ಕಳೆದ ಮೇಲೆ ಹತ್ತರಿಂದ ಈಚೆಗೆ ನಾವು ಸಿಕ್ಕಾಪಟ್ಟೆ ಆನೆ ಹಿಡಿದು.
ಹ್ಮ್ ಓಕೆ.
ನಮ್ಮ ಶ್ರೀಮಾನ್ ಶ್ರೀ ಮಾಜಿ ಪ್ರಧಾನಿ ದೇವೇಗೌಡರು ಇಪ್ಪತ್ನಾಲ್ಕು ಆನೆ ಗಂಡಾನೆ ಹಿಡಿಯೋಕ್ಕೆ ಪರ್ಮಿಷನ್ ತಂದ್ಬಿಟ್ರು. ಅದು ಇತಿಹಾಸದಲ್ಲಿ ಯಾರೂ ಮಾಡಲಿಲ್ಲ, ಇನ್ನು ಮಾಡೋಕ್ಕೂ ಆಗಲ್ಲ ಅನ್ನಿಸ್ತದೆ.
ಎಲ್ಲಿ ಸರ್, ಯಾವ ಒಂದು ಭಾಗದಲ್ಲಿ?
ಆ ಸಕಲೇಶ್ಪುರದಲ್ಲಿ ಸಕಲೇಶ್ಪುರದಲ್ಲಿ ಮಾತ್ರ.
ಸಕಲೇಶ್ಪುರದಲ್ಲಿ. ಓಕೆ.
ಆವಾಗ ಮೂವತ್ತೈದು ಆನೆ ಇದ್ದು, ಅದರಲ್ಲಿ ಈ ಅದರಲ್ಲಿ ಫಸ್ಟ್ ಅಟೆಂಪ್ಟಲ್ಲೇ ನಾವು ಇಪ್ಪತ್ತೆರಡು ಗಂಡಾನೆ ಹಿಡಿದು.
ಹ್ಮ್
ಆ ಇಪ್ಪತ್ತೆರಡು ಗಂಡಾನೆಗಳನ್ನ ಹಿಡಿದುವಲ್ಲ, ಅವೇ ಏನು ಈ ಕಂಜನ್, ಸುಗ್ರೀವ, ಈ ನಿನ್ನೆ ಧನಂಜಯ, ಇವೆಲ್ಲ ಆ ಆವಾಗ ಹಿಡ್ದವೆ.
ಧನಂಜಯ ಆ ಸಮಯದಲ್ಲಿ ಬಂದಂಥ ಆನೆ.
ಆ ಸಮಯದಲ್ಲಿ ಎಲ್ಲ ನಮ್ಮ ಸಕಲೇಶ್ಪುರ ತಾಲೂಕಲ್ಲೇ ಹಿಡ್ದವು
ಒಟ್ಟು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆರಡು ಕೂಡ ಕ್ಯಾಪ್ಚರ್ ಆಫ್.
ಇಪ್ಪತ್ತೆರಡು ಆಮೇಲೆ ಹಿಡ್ದು. ಆಮೇಲೆ ಅಷ್ಟೊತ್ತಿಗೆ ಮಳೆಗಾಲ ಸ್ಟಾರ್ಟ್ ಆಯಿತು, ಮತ್ತೆ ಎರಡು ಆನೆ ಹಿಡ್ದು,
ಓಕೆ, ಸೊ ಒಟ್ಟು ಆರ್ಡರ್ ಆಗಿದ್ದಷ್ಟು ಆನೆಗಳು ಹಿಡಿದಿದ್ದಾಯ್ತು.
ಇಪ್ಪತ್ನಾಲ್ಕು ಆನೆನೂ ಹಿಡಿದು. ಆದರೆ ಈಗ ಮೂವತ್ತೈದು ಆನೆಯಲ್ಲಿ ಇಪ್ಪತ್ನಾಲ್ಕು ಆನೆ ಕಳೆದ್ರೆ ಎಷ್ಟಾಗುತ್ತೆ, ಎಷ್ಟು ಉಳಿಯುತ್ತೆ?
ನಾ ಐದು ಪ್ಲಸ್ ಹಾಂ ಹೌದು, ಅಲ್ಲ ಹನ್ನೊಂದು ಆನೆ ಉಳಿಯುತ್ತೆ.
ಎಂಟು ಒಂಬತ್ತು ಆಗ್ಬೋದೇನೋ. ಆದರೆ ಮತ್ತೆ ನೆಕ್ಸ್ಟ್ ಇಯರಿಗೆ
ಹ್ಞೂ
ಮತ್ತೆ ನೆಕ್ಸ್ಟ್ ಇಯರಿಗೆ ಮುಂದಿನ ವರ್ಷಕ್ಕೆ ಮತ್ತೆ ನಲವತ್ತು ಆನೆ ಆಗಿದ್ದು ಸಕಲೇಶ್ಪುರದಲ್ಲಿ, ಹೊರಗಡೆಯಿಂದೆಲ್ಲ ಎಲ್ಲ ಬಂದು ಸೇರ್ಕೊಂಡಿದ್ದು.
ಹ್ಞೂ ಬೇರೆ ಭಾಗದಿಂದ ಬಂದ್ಬಿಟ್ಟಿದ್ದು. ಹಾಂ ಹಾಂ
ಆವಾಗ ನಾನು ಒಂದು ಸತಿ ಒಂದು ಒಂದು ಮಕನ ಆನೆ ಇತ್ತು, ಹನ್ನೊಂದು ಜನ ಸಾಯಿಸಿತ್ತು.
ಹ್ಞೂ
ಭಯಂಕರ ಹೈಟು, ಭಯಂಕರ ದಪ್ಪ ಇತ್ತು. ಮಕನ ಆನೆಗಳಿಗೆ ಕಾಡ ನಮ್ಮ ಈ ಗಂಡಾನೆಗಿಂತ ತಾಕತ್ತಿರುತ್ತೆ, ಕೋರೆ ಒಂದಿರಲ್ಲ ಅಷ್ಟೇ.
ಹ್ಞೂ
ಆವಾಗ ಹಿಡಿಯ ಕಾರ್ಯಾಚರಣೆಯಲ್ಲಿ ಏನಾಯಿತು, ಹೇಮಾವತಿ ನದಿ ಬಲದಂಡೆ ಹಾಗೆ ಅದು ಕೊಡಗಿಗೆ ಸೇರುತ್ತೆ, ಹೇಮಾವತಿ ನದಿ ಎಡದಂಡೆ ಸಕಲೇಶ್ಪುರಕ್ಕೆ ಸೇರುತ್ತೆ ತಾಲೂಕಿಗೆ.
ಹ್ಞೂ ಹ್ಞೂ ಓಕೆ.
ಅಲ್ಲೇ ಬಲದಂಡೆಯಲ್ಲಿ ಒಂದು ಉಂಬ್ಳಿ ಬೆಟ್ಟ ಅಂತ ಇದೆ, ಒಂದು ನೂರು ಎಕರೆಕ್ಕಿಂತ ಜಾಸ್ತಿ ಇರೋ ಜಾಗ.
ಹಾಂ
ಆ ಕಾಡಲ್ಲಿ ಬೇರೆ ಆನೆ ಹಿಡಿಯೋಕ್ಕೆ ಅಂತ ಹೋಗಿದ್ದು ಗಂಡಾನೆಯ.
ಓಕೆ.
ಇಲ್ಲಿ ಸಕಲೇಶ್ಪುರದ ಆನೆ ಆಚೆಗೆ ಹೋಗಿದ್ವು ಅಲ್ಲ, ಹಿಡಿಯೋಕ್ಕೆ ಅಂತ ಹೋಗಿದ್ದು. ಅವಾಗ ಒಂದು ಹೆಣ್ಣಾನೆ ಅಂತ ನಾವು ತಿಳ್ಕೊಂಡಿದ್ದು. ಪದೇ ಪದೇ ಬರೋದು ನಮ್ಮ ಗಂಡಾನೆ ನಮ್ಮ ಆನೆಗಳ ಹತ್ರ ಫ ಅಲ್ಲ ಅಲ್ಲ, ಅದು ನಾನು ಮತ್ತೆ ಹೇಳ್ತೀನಿ.
ಅಂದರೆ ಮಕ್ನಾನೇ ನೀವು ಎಣ್ಣಾನೆ ಅನ್ಕೊಂಡ್ರಿ, ಅದಕ್ಕೆ ಇದಿಲ್ಲ ಅಂತಾರೆ. ಹಾಂ
ಒಂದು ಹೆಣ್ಣಾನೆ ನಮ್ಮ ಆವಾಗ ಆ ಆನೆ ಮೇಲೆ ಅದೊಂದು ಹತ್ತು ಹದಿನೈದು ನಿಮಿಷ ಒಂದು ಹೆಣ್ಣಾನೆ ಪದೇ ಪದೇ ಬರೋದು, ಒಂಥರ ಶೋ ಮಾಡೋದು, ಗಂಡಾನೆನ ಉದುರು ಉಟ್ಕೊಂಡು ನೋಡೋದು, ಒಂಥರ ಹಿಂದ್ಗಡೆಯಿಂದ ಫೈಟಿಗೆ ಬಂದಂಗೆ ಮಾಡೋದು, ಅದೆಲ್ಲ ಮಾಡ್ತಾಯಿತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಡನ್ ಎಲ್ಲರಿಗೂ ಫ್ಲಾಶ್ ಆಯಿತು, ಓ ಇದು ಮಕ್ನ ಅಂತ.
ಹ್ಞೂ
ಮಕ್ನ ಅಂದರೆ ಅದು ಹೊಡಿಲೇಬೇಕು, ಅದು ಹೊಡಿಯೋಕ್ಕೆ ಇದಿತ್ತು, ಆದೇಶ ಇತ್ತು.
ಇತ್ತು. ಓಕೆ.
ತೆಗೆದು ಹೊಡೆದಾಯ್ತು. ಹೊಡೆದು ಕೂಡ ಆನೆ ಪತ್ತೆ ಇಲ್ದಂಗಾಯ್ತು.
ಹ್ಞೂ ಹ್ಞೂ
ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಅದು ಒಂದು ದುರ್ಗಮವಾದ ಭಯಂಕರ ತಿಕ್ಕೆಸ್ಟ್ ಫಾರೆಸ್ಟ್ ಅದು.
ಓಕೆ.
ಅದು ಬಳ್ಳಿಗಳು ಎಲ್ಲ ಒಂದೊಂದು ಮೂವತ್ತು ನಲವತ್ತು ಅಡಿ ಎತ್ತರ ಬಳ್ಳಿಗಳು, ಮರಗಳು, ಥರ ಥರ ಮುಳ್ಳುಗಳು. ನಮ್ಮಲ್ಲಿ ಒಂದು ಹತ್ತು ಹದಿನೈದು ಜಾತಿ ಮುಳ್ಳುಗಳಿದ್ದಾವೆ. ಸೀಗೆ ಮುಳ್ಳು, ಆ ಮುಳ್ಳು, ಈ ಮುಳ್ಳು ಅಂತ, ಕೊಕ್ಕೆ ಇನ್ನೊಂದು ಬಾಡು ಬಕ್ಕನ ಮುಳ್ಳು ಅಂತ. ಬಾಡು ಅಂದ್ರೆ ಮಾಂಸ, ಈ ಥರ ಕೊಕ್ಕೆ ಇರ್ತವೆ.
ಹ್ಞೂ ಹ್ಞೂ
ಇಲ್ಲಿಗೆಲ್ಲರೂ ಹಿಡ್ಕಂದ್ರೆ ಅದು ಮಾಂಸ ಎಷ್ಟು ಕಿತ್ತೆ ಹಾಕ್ತದೆ. ಆನೆಗಳಿಗೂ ಅದು ಕಷ್ಟನೇ, ಆನೆ ಕಿವಿಗಳೆಲ್ಲ ಕಿರೋದಕ್ಕೆ ಹೋಗ ಅಂತ ಮುಳ್ಳೊಳಗೆ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಅಷ್ಟೊತ್ತಿಗೆ ಚಟ್ಟಿಯಪ್ಪ ಡಾಕ್ಟ್ರ್ ತಲೆ ಬಿಸಿಯಾಗಿತ್ತು. ಚಟ್ಟಿಯಪ್ಪ ಡಾಕ್ಟ್ರು ಏನು ಮಾಡೋದು ಅಂತಿದ್ರು. ನಾನಂದೆ, ಸರ್ ಇದು ಒಂದು ಕೆಲಸ ಮಾಡೋಣ, ಈ ಆ ಈ ಕಾಡು ಹಿಂಗೆ ಒಂದು ಒಂದು ಸೊನ್ನೆ ಥರ ರೌಂಡ್ ಇತ್ತು, ಈ ಕಡೆಯಿಂದ ಒಂದು ಮೂರಾನೆ ಬಿಡಿ, ಈ ಕಡೆಯಿಂದ ನಾವೊಂದು ಮೂರಾನೆ ತಗೊಂಡು ಹೋಗೋಣ, ನಾವು ನೀವು ಅಭಿಮನ್ಯು ಮೇಲೆ ಹೋಗೋಣ, ಯಾಕೆಂದರೆ ಬೇರೆ ಆನೆ ಇದ್ದು ನಾವು ಮುಂದೆ ಹೋಗೋಣ ಅಂತ.
ಹ್ಞೂ ಹ್ಞೂ
ಅಭಿಮನ್ಯು ಒಂದು ಸ್ವಲ್ಪ ಅಭಿಮನ್ಯಿಗೆ ಈ ಕಾರ್ಯಾಚರಣೆ ಟೈಮಲ್ಲಿ ಆತರ ಜಾಸ್ತಿ, ಒಂದು ಕಾಡು ನುಗ್ಗೋದು ಒಂಥರ ಡ್ಯಾಶಿಂಗ್ ನೇಚರ್ ಅಲ್ಲ.
ಓಕೆ. ಹೊಡೆದ್ಬಿಡೋಣ ಫಸ್ಟು ಅಂತ. ಹಾಂ.
ಚಟ್ಟಿಯಪ್ಪ ಡಾಕ್ಟ್ರ್ ಹತ್ತಿದ್ರು, ನಾನು ಇನ್ನೂ ಹತ್ತೇ ಎಲ್ಲ ಎದ್ದು ನಿಂತ್ಕೊಬಿಡ್ತವು. ಏ ಸುಮಾರು ಒಂದು ಆರು ಎಂಟು ಅಡಿಯಿಂದ ಡಾ ಬಂತು ಮಕ್ಕಡೆ ಬಿದ್ದುಬಿಟ್ಟೆ ನಾನು.
ಅಯ್ಯಯ್ಯೋ.
ಮಂಡಿ ಕಾಲು ಎಲ್ಲ ಇಲ್ಲೆಲ್ಲ ಪೆಟ್ಟಾಯಿತು. ಪುಣ್ಯ ಒಂದಲ್ಲ ಕಲ್ಲಿತ್ತು, ಕಲ್ಲು ಮೇಲೆ ಬೀಳಲಿಲ್ಲ.
ಹಾಂ ಹಾಂ
ಮತ್ತೆ ಹತ್ತಿ ಕೂತ್ಕೊಂಡೆ. ಕೂತ್ಕೊಂಡು ನಾನು ಚೆಟ್ಟಿಯಪ್ಪನವ್ರು ಹೋದು, ಏನು ಅಭಿಮನ್ಯು ಹೇಗೆ ಅಂದರೆ ಬೇರೆ ಆನೆ ಅಲ್ಲ, ಅಭಿಮನ್ಯು ಕಂಟ್ರೋಲ್ ಕಾಡೊಳಗೆ ನುಗ್ಗಿದ ಮೇಲೆ ಕಂಟ್ರೋಲಿಗೆ ಸಿಕ್ಕಲ್ಲ. ಮಾವತನ ಮಾತು ಕೇಳಿಲ್ಲ, ಏನಿಲ್ಲ, ಹೋಗ್ತಾ ಇರ್ತದೆ ಕಾಡಾನೆ ವಾಸನೆ ಹಿಡ್ಕೊಂಡು ಮರ ಗಿಡ ಎಲ್ಲ ಮುರ್ಕೊಂಡು ಲಾಟ ಪಾಟ ಅನ್ಕೊಂಡು ಎಲ್ಲ ಎತ್ತಿ ಹಾಕ್ಕೊಂಡು ಹೋಗ್ತಾ ಇರ್ತದೆ. ಹೋಗ್ತಾ ಇದೀವಿ ಹೋಗ್ತಾ ಇದ್ದೀವಿ, ಎದುರಿಂದ ಒಂದು ಹತ್ತು ಹನ್ನೆರಡು ಆನೆಗಳು ಬಂದ್ಬಿಟ್ಟು ಬಂದಿದೆ ನಮ್ಮ ಸುತ್ತ ನಿಂತ್ಕೊಂಡು ಎಲ್ಲ ನಮ್ಗೆ ಹಿಂಗೆ ಸೊಂಡ್ಲಲ್ಲಿ ಪುಸು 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 ಅಂತ ಎಲ್ಲ ಸೊಂಡ್ಲಲ್ಲಿ ನಮ್ಮ ಮೂಸು ನೋಡೋದು. ಅವು ಹೆಣ್ಣಾನೆ ಟೀಮು, ಅದು ಫ್ಯಾಮಿಲಿ ಟೀಮ್, ತಾಯಿ ಅಜ್ಜಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಎಲ್ಲ ಓಡಿಬಿಟ್ರು ನಮ್ಮ ವಾಸನೆ. ಆಮೇಲೆ ಅಭಿಮನ್ಯುನ ಗುರು ಅಂತ ಹೇಳಿ ಅಭಿಮನ್ಯು ಒಂದ್ಸರಿ ಬುಸ್ ಅಂತ ಎಲ್ಲ ಓಡೋದು. ಆಮೇಲೆ ಅಭಿಮನ್ಯು ಕಂಟ್ರೋಲಿಗೆ ಸಿಗ್ತಾ ಇಲ್ಲ, ನುಗ್ಗುತ್ತಾ ಇದ್ದಾನೆ. ಹೋಗ್ತಾ ಹೋಗ್ತಿದ್ವಿ, ಒಂದು ಕಡೆ ನೋಡ್ತೀವಿ, ಒಂದು ಸುಮಾರು ಒಂದು ನೂರು ಇನ್ನೂರು ಮೀಟ್ರ್ ದೂರದಲ್ಲಿ ಒಂದು ಬಾವುಲಿಗಳಿರೋ ಮರದಲ್ಲಿ ಬಾವುಲಿಗಳು ಇದ್ದಕ್ಕಿದ್ದಂಗೆ ಹಾರಿದವು. ಬಾವುಲಿಗಳು ಗೊತ್ತಲ್ಲ, ದೊಡ್ಡದು, ಫ್ಲೈಯಿಂಗ್ ಫಾಕ್ಸ್ ಅಂತೆಲ್ಲ ಏನು ಹೇಳ್ತಾರೆ.
ಹೌದು, ಬ್ಯಾಟ್ಸ್ ಹೌದು.
ನಾನಂದೆ, ಡಾಕ್ಟ್ರೇ ಬೌಲಿಗಳು ಹಾರಿದು ಅಂದರೆ ಬೌಲಿಗಳಿಗೆ ಏನಾದ್ರು ತೊಂದರೆ ಆಗದಲ್ಲೇ ಹಾರಲ್ಲ, ಯಾಕೆಂದ್ರೆ ನಮ್ಮ ಮಲೆನಾಡಲ್ಲಿ ನಮ್ಮ ತೋಟದಲ್ಲೆಲ್ಲ ಇದೆ.
ಹಾರಲ್ಲ. ಓಕೆ.
ಅಲ್ಲಿ ಅದ್ರ ಕೆಳಗಡೆ ಏನೋ ಭಾರಿ ಸೌಂಡ್ ಆಗಿರ್ಬೋದು, ಇಲ್ಲ ಪ್ರಾಣಿ ಹೋಗಿರ್ಬೋದು, ಇಲ್ಲ ಅಂದರೆ ಯಾರೋ ಮನುಷ್ಯರು ಹೋಗಿರ್ಬೋದು. ಮನುಷ್ಯರಂತೂ ಇದ್ರೊಳಗೆ ಹೋಗಕ್ಕೆ ಸಾಧ್ಯ ಇಲ್ಲ, ಹೋಗಲ್ಲ. ವಸಂತ ಬಿಡು ಅಲ್ಲಿಗೆ ಅಂತ. ಅದು ಸಿಕ್ಕಾಪಟ್ಟೆ ಲಾಂಟಾನ್ ಕಾಡು ಅದು, ಇದರೊಳಗೆ ಅಭಿಮನ್ಯು ಹೋಯ್ತು. ಕೆಲ ಕಡೆ ದಾರಿ ಇಲ್ದಲೆಲ್ಲ ಮುರ್ಕೊಂಡು ಹೋಯ್ತು, ಅದಕ್ಕೆ ಸ್ಮೆಲ್ ಹೊಡಿತಾ ಇತ್ತಲ್ಲ. ಹೋಗಿ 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 ನೋಡ್ತೀವಿ, ಅಭಿಮನ್ಯು ಡಾಬ್ ಬಂದ ನಿಂತ್ಕೊಂಡ ಹಾಗೆ. ನಮ್ಮಿಂದ ಒಂದು ಐವತ್ತು ಮೀಟ್ರ್ ದೂರದಲ್ಲಿ ಒಂದು ಇಷ್ಟು ದಪ್ಪದ ಸೊಂಡ್ಲು, ಬರೀ ಸೊಂಡ್ಲು, ಹೀಗೆ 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 ತಿರುಗ್ತಾ ಇತ್ತು.
ಓಕೆ, ಅದು
ಅದು ನಮ್ಗೆ ಗೊತ್ತಾಯ್ತು, ಇದು ಇಷ್ಟು ದಪ್ಪದ ಸೊಂಡ್ಲು, ಇಡೀ ಬಾಡಿ ಎಲ್ಲ ಕಾಡೊಳಗೆ ಕದ್ದು ನೀ ಅಡಿಸ್ಕೊಂಡು ಸೊಂಡ್ಲ ಮೇಲೆ ಎತ್ತಾ ಇರೋದು ಇದು ಮಕನಾನೆ ಅಂತ. ಏನು ಅಭಿಮನ್ಯು ಹೋಗಿ ಅದಕ್ಕೆ ಹೊಡಿಯೋಕ್ಕೆ ಗೊತ್ತಾಗೈತಲ್ಲ ಡಾಟ್ ಮಾಡಿರೋದೆಲ್ಲ. ಅವು ಆನೆಗಳು ನಮ್ಗಿಂತ ಹುಷಾರಲ್ಲ, ಪಟ್ ಅಂತ ಹೊಡೆದ್ಮೇಲೆ ಅದು ಆನೆ ಹಿಡಿಯೋದು ಅಂತ ಅದು ಗೊತ್ತು ಅಷ್ಟೊತ್ತಿಗೆ ಏನೇನೋ ಮಾಡಿ ಕಂಟ್ರೋಲ್ ಮಾಡಿ ನಿಲ್ಸ್ಕೊಂಡು ಮುಖ ಈ ಕಡೆ ತಿರುಗಿಸಿ, ಅಷ್ಟೊತ್ತಿಗೆ ನಾನು ವೆಂಕಟೇಶಣ್ಣಗೆ ಫೋನ್ ಮಾಡಿದೆ.
ಗೊತ್ತಾಗುತ್ತೆ.
ವೆಂಕಟೇಶಣ್ಣ, ಮಕನ ಆನೆ ಇಲ್ಲಿದೆ, ನೀವೆಲ್ಲಿದ್ದೀರಿ? ನಾನೆಲ್ಲ ಆ ಕಡೆ ಕೊಡ್ಲಿಪೇಟೆ ಕಡೆ ಇದ್ದೀನಿ ಅಂತ. ಅಲ್ಲಿಂದ ಒಂದು ಕಿಲೋಮೀಟರ್. ಆಮೇಲೆ ಅವರಿಗೆಲ್ಲ ಲೊಕೇಶನ್ನ ಹೇಳಿ ಏನೇನೋ ಮಾಡಿ, ನಂದು ಒಂದು ಫೋನ್ ಮಾತ್ರ ಅಲ್ಲಿ ರೀಚ್ ಆಗ್ತಾಯಿದ್ದಿದ್ದು. ಇನ್ನು ಡಾಕ್ಟರ್ ಹತ್ರ ಇದ್ದಿದ್ದು ಯಾವುದೋ ಸಿಮ್ ಅದು ಅದು ಆಗ್ತಾ ಇರಲಿಲ್ಲ. ಕಾಲು ಗಂಟೆ ಕಾದ್ಮೇಲೆ ವೆಂಕಟೇಶಣ್ಣ ಬಂದರು. ನಮ್ಮ ಹತ್ರ ಅದು ರೈಫಲ್ಲು ಇಲ್ಲ, ಡಾಟ್ ರೈಫಲ್ ಇದ್ದಿದ್ದು ನಾವೇ ಹೊಡಿತಿದ್ದು, ಗನ್ನು ಇಲ್ಲ.
ಆಮೇಲೆ ನಾನು ಬೇರೆ ಒಂದು ಸ್ವಲ್ಪ ಶರ್ಟು ಒಂದು ವೈಟ್ ಹಾಕಿಬಿಟ್ಟಿದ್ದೆ. ಅಂದರೆ ನಾನು ಕಾರ್ಯಾಚರಣೆಗೆ ನನಗೆ ಗೊತ್ತಾಗಬೇಕಾದ್ರೆ ನಾನು ಡ್ರೆಸ್ ಹಾಕಿ ಬಂದಾಗ್ಬಿಟ್ಟಿತ್ತು ಎಲ್ಲ ಸಕಲೇಶ್ಪುರಕ್ಕೆ ಬಂದಾನು.
ಹ್ಮ್ ಹ್ಮ್
ನಾನು ಬೇರೆ ಮರದ ಕೊಂಬೆ ಎಲ್ಲ ಮುರಿದು ನಾನು ಎಲ್ಲ ಬರೀ ತಲೆ ಮಾತ್ರ ಕಾಣಂಗೆ ಸೊಪ್ಪೆಲ್ಲ ಮುಚ್ಕೊಂಡು ಕೂತಿದ್ದೆ ಕೂತಿದ್ದೆ. ಯಾಕೆಂದರೆ ಬಿಳಿ ಶರ್ಟ್ ಬಿಳಿದು ಆನೆಗಳಿಗೆ ಕಾಣಬಾರ್ದು.
ಕಾಣಿಸ್ಬಿಟ್ರೆ ಅದು ಅಟ್ರಾಕ್ಟ್ ಆಗುತ್ತೆ.
ಹಾಂ, ಆಮೇಲೆ ಏನಾಯಿತು, ಅಷ್ಟೊತ್ತಿಗೆ ಅಂತೂ ವೆಂಕಟೇಶಣ್ಣ ಗಜೇಂದ್ರನ ಮೇಲೆ ಬಂದರು.
ಹಾ.
ಕಾಡೊಳಗೆ ಆನೆ ಇರಲ್ಲ ಕಾಡೊಳಗೆ.
ಸೊ ಇಮಿಡಿಯೇಟಾಗಿ ನೀವು ಫೋನ್ ಮಾಡಿ ಅವ್ರಿಗೆ ರೀಚ್ ಆಗಿ ಅಷ್ಟರೊಳಗೆ ಬಂದರು ಅವರು.
ಹಾಂ, ಬಂದರು.
ಓಕೆ.
ಒಂದು ಕಾಲು ಗಂಟೆ ಬೇಕಾಯಿತು.
ಹಾಂ
ಅಷ್ಟೊತ್ತಿಗೆ ಹಿಂಗಂತ ಇತ್ತು ಹಿಂಗಂತ ಇತ್ತು, ಸೊಂಡ್ಲ ಬರೀ ಸೊಂಡ್ಲು, ಬಾಡಿ ಎಲ್ಲ ಔಸಿ ನಿಂತ್ಕೊಬಿಟ್ಟಿದೆ ಲಂಟನ್ ಒಳಗೆ.
ಹಾಂ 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 ಹ್ಞೂ
ಆಮೇಲೆ ಅಷ್ಟೊತ್ತಿಗೆ ಏನಾಯಿತು, ಬಂದರು. ಬಂದು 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 ಬಂದಾಯಿತು. ಅಷ್ಟೊತ್ತಿಗೆ ಅವ್ರ ಹತ್ರ ಇದಿತ್ತು, ರೈಫಲ್ ಇದಿತ್ತು.
ಹ್ಞೂ
ಹೋದರು, ಹೊಡೆದ್ರು, ಬಿತ್ತು. ಅವತ್ತು ಮಕ್ಕನ ಬಿದ್ದು ಆಯ್ತಾ, ಅದು ಮಕ್ಕನ ಕಳಿಸ್ತು.
ಮಕ್ನಾಗೆ ಬಿತ್ತು ಏಟು ಕರೆಕ್ಟಾಗಿ.
ಆಮೇಲೆ ಏನಾಯಿತು, ಬೆಳಿಗ್ಗೆ ಸಖತ್ತು ಮಿಸ್ಟ್ ಬೀಳ್ತಾಯಿತ್ತು, ಇಬ್ಬನಿ ಇಬ್ಬನಿ, ಅದರಲ್ಲೂ ನದಿ ಸೈಡು ಇಬ್ಬನಿ ಜಾಸ್ತಿ, ಅದರಲ್ಲೂ ನಮ್ಮ ಹೇಮಾವತಿ ನದಿ ಸೈಡು ಇಬ್ಬನಿ ಜಾಸ್ತಿ.
ಹ್ಞೂ ಓಕೆ. ಹಾಂ, ಇದು ಕಾರ್ಯಾಚರಣೆ ಆಗಿದ್ದು ಮರುದಿನ ಬೆಳಗ್ಗೆ.
ಅದೇನೋ ಅಂತ ಗೊತ್ತಿಲ್ಲ. ಹಾಂ, ಅದ್ರ ಮರುದಿನ ಬೆಳಿಗ್ಗೆ ಬೇಗ ಬಂದೆ.
ಹಾಂ
ಬೆಳಿಗ್ಗೆ ಅಲ್ಲೊಂದು ಸೀನ್ ನೋಡಿದೆ, ನಂಗೆ ಅದು ಫೋಟೋ ತೆಗೆದೆ ಆಗಲಿಲ್ಲ. ಅದು ನನಗೆ ಈಗ ಬೇಕಾದ್ರೆ ನಾನು ನಾನು ಸ್ವಲ್ಪ ಆಟ ಎಲ್ಲ ಮಾಡ್ತೀನಿ, ಬೇಕಾದ್ರೆ ನಾನು ನಾನು ಚಿತ್ರ ಅದೆಲ್ಲ ಬಿಡಿಸ್ತೀನಿ ಹೇಗೆ ಅಂತ.
ಹಾಂ ಹಾಂ ಹೇಳಿದ್ರಿ ನಿಮಗೆ ಚಿತ್ರಕಲೆ ಮೇಲೆ ಭಾಳ ಆಸಕ್ತಿ ಇದೆ ಅಂತ. ಹಾಂ.
ಹಾಂ, ಸೀದಾ ಬಂದೆ, ನಡ್ಕೊಂಬರ್ತಾಯಿದ್ದೀನಿ. ಒಂದು ಅಷ್ಟು ದೂರದಲ್ಲಿ ಮಕನ ಹಿಡ್ದಾರೆ.
ಹ್ಞೂ
ಅದೇನು ಕಡಿಮೆ ಮಕನ ಏನಲ್ಲ, ಭಯಂಕರ ಮಕನ ಅದು. ಅದರ ಸೊಂಡ್ಲು ಎಷ್ಟು ದಪ್ಪ ಇತ್ತು, ತಲೆ ಎಷ್ಟು ದಪ್ಪ ಇತ್ತು, ನಮ್ಮ ಅರ್ಜುನ ಇದ್ದಂಗೆ ಇತ್ತು ಆ ಮೈಕಟ್ಟು.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಯಾರೋ ಗುಂಡು ಹೊಡೆದ್ರು ಸೊಂಡ್ಲಲ್ಲಿ ಕ್ಯೂ ಹೊರಡ್ತಾ ಇತ್ತು. ಅದ್ರ ಮೈಯಲ್ಲಿ ಒಂದು ನೂರು ಗುಂಡೇಟಿ ಬಿದ್ದಿರ್ಬೋದು ನಮ್ಮ ಪ್ಲಾಂಟರ್ಗಳು, ನಮ್ಮ ರೈತರೆಲ್ಲ ಹೊಡೆದಿರೋದು.
ಹ್ಞೂ ಹೊಡ್ದಿರೋದು.
ಆಮೇಲೆ ಬರ್ತಾಯಿದ್ದೀನಿ, Abhimanyu ನಿಂತಿದೆ. ಅಭಿಮನ್ಯುಗೆ ಒಂದಿಷ್ಟು ದಪ್ಪದ ಒಂದು ದೊಣ್ಣೆ ಕೊಟ್ಟುಬಿಟ್ಟಾರೆ. ದೊಣ್ಣೆ ಅದು ಒಂದು ಹನ್ನೆರಡು ಅಡಿ ಹತ್ತು ಅಡಿದು.
ಓಕೆ. ಹಾಂ
ಅಭಿಮನ್ಯು ಅದನ್ನ ಸೊಂಡ್ಲಲ್ಲಿ ಹಿಂಗೆ ಹಿಡ್ಕೊಂಡು ನಿಂತಿದೆ.
ಹಾಂ ಓಕೆ.
ಅಷ್ಟು ದೂರದಲ್ಲಿ ಅದು ನಿಂತಿದೆ.
ಮಕ್ನ ನಿಂತಿದೆ,
ಅದೇ ನಮ್ಮ
ಹಿಡ್ದಂಥ ಮಕ್ನ.
ಮಕನ.
ಹಾಂ
ಇದ್ರ ಮೇಲೆ ಇವರಿಬ್ಬರು ವಸಂತ ಮತ್ತು ಕಾವಾಡಿ ಇಬ್ಬರು ರಗ್ ಹೊದ್ಕೊಂಡು ಕೂತಿದ್ದಾರೆ ಸುಮ್ಮನೆ ತೂಕಡಿಸ್ತಾ.
ಹ್ಞೂ ಹಾಂ
ಏ ವಸಂತ ಏನು ಮರೆ ಅಂತ. ಅಲ್ಲ ಸಾರ್, ಇದು ಮಾತು ಕೇಳೋದಿಲ್ಲ ನೋಡಿ, ದೊಣ್ಣೆ ಹಿಡಿದ ಮೇಲೆ ಹೇಗೆ ಬಾಯಿ ಮುಚ್ಚಿ ನಿಂತಿದೆ, ರಾತ್ರಿ ಎಲ್ಲ ನಾವು ನಿದ್ದೆ ಮಾಡಿಲ್ಲ ಅಂತ. ನನಗೆ ನಗದು ಏನು ಫೋಟೋ ತೆಗಿತೀನಿ, ನನಗೆ ಆ ಇದೇ ಫೋಟೋನೇ ಬರಲಿಲ್ಲ.
ಓಕೆ. ಹಾಂ
ಅದು ನನ್ನೊಂದು ಒಳ್ಳೆ ಕ್ಯಾಮ್ರಾ ಆ ಕಾಲದಲ್ಲಿ, ನಿಕಾನ್ ಡಿ ಏಯ್ಟಿ ಒಳ್ಳೆ ಕ್ಯಾಮ್ರಾ, ಅದರಲ್ಲಿ ಫೋಟೋನೇ ಬರಲೇ ಇಲ್ಲ, ಅಷ್ಟು ಇಬ್ಬನಿ ಇತ್ತು.
ಹ್ಞೂ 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 ಹಾಂ
ಹಾಗೆ ಅಭಿಮನ್ಯು ಹಗಲೆಲ್ಲ ನೋಡಿ, ಹಗಲೆಲ್ಲ ಕಷ್ಟಪಟ್ಟು ಆನೆಗಳೆಲ್ಲ, ಅದರಲ್ಲಿ ಸುಮಾರು ಆನೆಗಳು ಹೆದರಿಸಿ ಅವುಗಳ ಹತ್ರ ಎಲ್ಲ ಫೈಟ್ ಮಾಡಿ
ಒಂದು ಹಾಂ
ಮತ್ತೆ ರಾತ್ರಿ ನಿದ್ದೆ ಇಲ್ದಲೆ ದೊಣ್ಣೆ ಹಿಡ್ಕೊಂಡು ಕಾಯ್ತಾ ಇದ್ದ.
ಅಂದ್ರೆ ಒಂದು ಟೀಚರ್ ಹೆಂಗೆ ಮಕ್ಕಳನ್ನ ಎದುರಿಸಕ್ಕೆ ಒಂದು ದೊಣ್ಣೆ ಹಿಡ್ಕೊಂಡು, ಆ ನೀನೀಗ ದೊಣ್ಣೆ ಪೆಟ್ಟೆ ಸರಿ ಅಂತ.
ಹಾಗೆ ದೊಣ್ಣೆ ಆಮೇಲೆ ಅದು ಕರೆಕ್ಟ್ ಅದು.
ಹಾ.
ಆಮೇಲೆ ನಾನಂದೆ ಯಾಕೆ ಅಂದೆ, ಅದಕ್ಕೆ ಹೇಳೋದು ಸರ್ ಇದು ಮಾತು ಕೇಳೋದಿಲ್ಲ ನೋಡಿ, ಈಗ ದೊಣ್ಣೆ ಹಿಡಿದ ಮೇಲೆ ಹೇಗೆ ಸುಮ್ಮನೆ ನಿಂತಿದೆ ಅಂತ.
ಅಯ್ಯೋ.
ಇದು ಇವೆಲ್ಲ ಆನೆ ಹಿಡಿಯ ಈ ಈ ಪ್ರಪಂಚದಲ್ಲಿ ಈ ಆನೆ ಹಿಡಿಯೋದೊಂದು ಪ್ರ ಇದು ಉಂಟಲ್ಲ ಲೋಕ, ಪ್ರಪಂಚ ಅಲ್ಲ ಲೋಕ.
ಹಾ ಹಾ ಹೌದು ಹೌದು.
ಆ ಲೋಕದಲ್ಲಿ ಇವೆಲ್ಲ ಕೆಲವು ವಿಸ್ಮಯ ಘಟನೆಗಳು, ವಿಸ್ಮಯಗಳು ಘಟನೆಗಳು.
ಹಾ ಹ್ಮ್ ಹ್ಮ್
ಇಂಥ ಘಟನೆಗಳು ಮತ್ತೆ ಬರಲ್ಲ ಬರಲ್ಲ.
ಹೌದು.
ನನಗಿಂಥ ಘಟನೆಗಳು ಸುಮಾರು ಆಗಿದ್ದಾವೆ, ಅದರಲ್ಲಿ ಇದು ಒಂದು.
ಹ್ಮ್ ಹ್ಮ್
ಆಮೇಲೆ ಇತ್ತೀಚೆಗೆ ಹಿಡಿದಾಗಲೂ ಅಷ್ಟೇ ಅಭಿಮನ್ಯು ಒಂದು ಸತಿ ಏನಾಯಿತು, ಸಕಲೇಶ್ಪುರದಿಂದ ಐದು ಕಿಲೋಮೀಟ್ರ್ ದೂರದಲ್ಲಿ ವಡೂರು ಅಂತಿದೆ.
ಹಾ ಹ್ಮ್
ವಡೂರು ಹತ್ರ ಒಂದು ಬೆಂಡೆಕಾಡು ಅಂತಿದೆ. ಅಲ್ಲೊಂದು ಆ ಭಾಗದಲ್ಲಿ ಒಂದು ಆನೆ ಒಂದೆರಡು ಜನ ಸಾಯಿಸಿ ಭಾರಿ ತರಲೆ ಮಾಡ್ತಾಯಿತ್ತು. ಅದನ್ನ ಹಿಡಿಯೋದು ಅಂತ ಆಯಿತು.
ಹ್ಮ್
ಅಭಿಮನ್ಯು ಅಭಿಮನ್ಯು ಜೊತೆಗೆ ಯಾವುದೋ ಇತ್ತು ಬೇರೆ ಆನೆ, ಅದು ಯಾವುದು ಹೆಸರು ಮರ್ತೋಯ್ತು. ನಾವು ಇನ್ನು ಈ ಆನೆ ಮೇಲೆ ಕೂರೋದು, ಆನೆ ಮೇಲೆ ಕೂತ್ಕೊಂಡ್ರೆ ಅಂಬ ಆ ಇದೆಲ್ಲ ಹಾಕಿರ್ತಾರೆ, ಕಾಲೆಲ್ಲ ಕಾಲು ಹಿಂಗಾಗ್ಲಾಗಿ ಮಾರನೇ ದಿವಸ ಇನ್ನು ಈ ತೊಡೆ ಎಲ್ಲ ನಡೆಯೋಕ್ಕೆ ಆಗಲ್ಲ, ಅಷ್ಟು ನೋವು.
ಹಾ ನೋವು ಬರುತ್ತೆ.
ಜೊತೆಗೆ ಏನಾಗ್ತದೆ, ಆ ಆನೆ ನುಗ್ಗಿ ಫೋರ್ಸಿಗೆ ಮುಖಕ್ಕೆಲ್ಲ ಮುಳ್ಳು ಹೊಡಿತವೆ. ನಾನು ಹಿಂದೆ ಅಭಿಮನ್ ಅಲ್ಲ ಅರ್ಜುನ ಕಾಡಾನೆ ಹತ್ರ ಫೈಟ್ ಮಾಡ್ಬೇಕಾದ್ರೆ ನನಗೆ ಕಿವಿ ಎಲ್ಲ ಕಿತ್ಕೊಂಡು ಹೋಗಿತ್ತು ಮುಳ್ಳು ಹೊಡೆದು.
ಹ್ಮ್ ಓಕೆ. ಹಾ
ಸವಾಸ್ ಬೇಡ ಅಂತ ನಡ್ಕೊಂಡು ಹೋಗ್ತಾಯಿದ್ದು.
ಹಾ
ನಾ ಆನೆ ಹಿಂದೆ ಹಿಡ್ಕೊಂಡು ಹೋಗ್ತಾಯಿದ್ದೆ. ಫಾರೆಸ್ಟ್ನವ್ರದ್ದು ಒಂದು ಗನ್ ಇತ್ತು ನನ್ನ ಕೈಯಲ್ಲಿ.
ಹ್ಮ್
ನೋ ಇವ್ರ ಮೇಲೆ ಕೂತರಿಗೆ, ಅಭಿಮನ್ಯು ಮೇಲೆ ಕೂತರಿಗೆ ಈ ಆನೆ ಕಾಣ್ತಾ ಇಲ್ಲ, ಈ ಕಾಡಾನೆ.
ಓಕೆ. ಎದುರುಗಡೆ ಯಾವ್ದು ಹಿಡಿಬೇಕು ಅಂತ ಹೋಗಿದ್ದೀರಾ ಅದು?
ಹಾಂ, ಅದು ನಮಗೆ ಕಾಣ್ತಾಯಿದೆ. ನಾನು ಸ್ವಲ್ಪ ಹಿಂದೆ ಇದ್ದೆ, ನಂಗೆ ಅಭಿಮನ್ಯು ಹಿಂದೆ ಹೋಗಬಾರ್ದು ಅಂತ ಗೊತ್ತಿತ್ತು. ಅಭಿಮನ್ಯು ಏನು ಬೇಕಾದ್ರೂ ಸಹಿಸ್ಕೊಂತಾನೆ, ನೀವು ಬೇಕಾದ್ರೆ ಕ್ವಾರೆ ಮೇಲೆ ಕೂತರೂ ಕೂರಿಸಿ ಅಂತಾನೆ, ಆದರೆ ಹಿಂದ್ಗಡೆ ಯಾರೂ ಹೋಗಕೂಡ್ದು, ಅದಕ್ಕೆ ಅದಕ್ಕೆ ಆಗಲ್ಲ.
ಹಾ ಹಾ ಓಕೆ. ಹಾ
ಅದು ಏನಾಯಿತು ಅಂತ ಆ ಒಂದು ಘಟನೆ ಆಮೇಲೆ ಹೇಳ್ತೀನಿ.
ಹಾ
ಕಾಣ್ತಾ ಇದೆ, ನಾನು ಇವ್ರಿಗೆ ಸಿಗ್ನಲ್ ಕೊಟ್ಟೆ, ಏ ಇಲ್ಲಿ ಇಲ್ಲೇ ನಿಂತಿದೆ, ಇಲ್ಲಿ ನಿಂತೆ, ಹೊಡೀರಿ ಹೊಡೀರಿ ಅಂತ.
ಹ್ಮ್
ಇವು ಮೇಲೆ ಕೂತರಿಗೆ ಕಾಣ್ತಾ ಇಲ್ಲ, ನಾವು ಕೆಳಗೆ ನಿಂತರಿಗೆ ಕಾಣ್ತಾ ಇದೆ.
ಹ್ಮ್
ಅಷ್ಟೊತ್ತಿಗೆ ಏನಾಯಿತು, ನಾನು ಫಿಶಿ ಫಿಶಿ ಅಂತ ಮಾತಾಡೋದು ಅಭಿಮನ್ಯುಗೂ ಗೊತ್ತಾಗ್ಬಿಡ್ತು. ಅದು ಭಾರಿ ಸೆನ್ಸಿಟಿವ್, ಧ್ವನಿ ಪತ್ತೆ ಮಾಡ್ತದದು.
ಏನೋ ಮಾತಾಡ್ತಿದ್ದಾರೆ ಅಂತ. ಹಾ ಹೌದು,
ಏ ಆನೆ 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 ಅಂದ ಅಂದಾಗ ಕೂಡ ಇದಕ್ಕೆ ಗೊತ್ತಾಗ್ಬಿಡ್ತದೆ.
ಅಲರ್ಟ್ ಆಯ್ತು.
ಏ ಆನೆ ಆನೆ ಅಂದರೆ ಅದು ಅದು ನಮ್ಮ ದನಿಗಳಲ್ಲಿ ಅದು ಗೊತ್ತಾಗುತ್ತೆ, ಯಾಕೆಂದರೆ ಅಷ್ಟು ಅನುಭವ ಇದೆ. ಮತ್ತು ಆನೆಗಳು ಬುದ್ಧಿವಂತ ಪ್ರಾಣಿಗಳಲ್ಲ.
ಹಾ
ಆಮೇಲೆ ಏನಾಯಿತು, ನಾನು ಗೊತ್ತಾಗ್ದಲ್ಲೇ ಹತ್ರಕ್ಕೆ ಹೋದೆ, ಕಾಲು ಹತ್ರಕ್ಕೆ ಹೋಗ್ಬಿಟ್ಟೆ ಕಾಡೊಳಗೆ.
ಹ್ಮ್
ನನ್ನ ತಲೆಗೆ ಯಾರೋ ಒಬ್ಬ ದೊಣ್ಣೆಲಿ ಹೊಡೆದಂಗಾಯ್ತು. ಪುಣ್ಯಕ್ಕೆ ಹ್ಯಾಟ್ ಹಾಕಿದ್ದೆ. ನಾನು ಯೋಚನೆ ಮಾಡೋದು, ಇದು ಯಾರೊಬ್ಬ ದೊಣ್ಣೆಲಿ ಹೊಡೆದಿದ್ದು ಅಂತ ನೋಡ್ತೀನಿ. ಅಭಿಮನ್ಯು ಬಾಲ್ದಲ್ಲಿ ಒಂದು ಬಿಟ ಒಂದು ಏಟು ತಲೆಗೆ ಇಟ್ಟು ದಪ್ಪ ದೊಣ್ಣೆಲಿ ಹೊಡೆದ್ರೆ ಹೇಗಾಗ್ತದೆ, ಒಂದು ಆನೆ ಬಾಲ ಎಷ್ಟು ಅದು ಅಭಿಮನ್ಯು ಬಾಲ ಬೇರೆ ಕಟ್ಟಾಗಿದೆ, ಉದ್ದ ಇದ್ದರೆ ಪೆಟ್ಟು ಜಾಸ್ತಿ ಆಗ್ತಿರ್ಲಿಲ್ಲ.
ಹೇಗ್ ಬೀಳುತ್ತೆ ಅಂತ ಅದು ಬೀಸೋ. ಹಾ
ಅದಾಯಿತು. ಆದಮೇಲೆ ನನಗೇನು ಬೇಜಾರಾಗಲಿಲ್ಲ. ಆಮೇಲೆ ಆನೆ ಹಿಡಿದ್ರು ಹಿಡಿದ್ರು ಅದು ಬೇರೆ, ಆದರೆ ಅಲ್ಲಿ ನಡೆದ ಘಟನೆಗಳು.
ಹ್ಮ್
ಆಮೇಲೆ ಇದು ಕಾಡೊಳಗೆ ಎಂಥ ಹುಷಾರಿರ್ತದೆ ಅಂದರೆ, ಇದೇ ಈ ಏಕಲವ್ಯ ಆಯ್ತಲ್ಲ, ಏಕಲವ್ಯನ ಹಿಡಿಯೋಕ್ಕೆ ಹೋಗೋತ್ತಿಗೆ ಫಸ್ಟು ಆನೇಲಿ ಹೋದರೂ ಕಾಡೊಳಗೆ ಗನ್ ಇರಲಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಯಾರೋ ಒಬ್ಬ ನಮ್ಮ ಲೋಕಲ್ ಪ್ಲ್ಯಾಂಟ್ರು ಒಬ್ಬ ನನ್ನ ನನ್ನ ರಿಲೇಟಿವೇ, ಏ ಗನ್ ಕೊಡು, ಫಾರೆಸ್ಟ್ನವ್ರು ಗನ್ ಕೊಟ್ಟಿಲ್ಲ, ತಂದಿಲ್ಲ ಮೂಡಿಗೆರೆ ಫಾರೆಸ್ಟ್ನವ್ರು ಅಂತೇಳಿ ಗನ್ ತಗೊಂಡು ಗನ್ ಇದು ಮಾಡಿ ಗನ್ ಹಿಡಿಯೋರು ಯಾರೂ ಇಲ್ಲ, ಅಷ್ಟೇ ನೀವೇ ಹೋಗಿ ಸಾರ ಅಂತ ಎಲ್ಲ ಹೇಳಿರು.
ಹ್ಮ್ ಹ್ಮ್ ಹ್ಮ್
ನಾನು ಪ್ರಶಾಂತ ಆನೆ ಮೇಲೆ ಹೋಗ್ತಾ ಇದ್ದೆ. ಅದೇನಾಯಿತು, ಕಾಡೊಳಗೆ ಹೋದ್ಮೇಲೆ ನಮಗೂ ಅದಕ್ಕೂ ಒಂದು ಐವತ್ತು ಮೀಟ್ರ್ ಗ್ಯಾಪ್ ಆಯಿತು.
ಹ್ಮ್
ಅಭಿಮನ್ಯಿಗೆ ಗೊತ್ತಿಲ್ಲ, ಹಿಂದ್ಗಡೆಯಿಂದ ಒಂದು ಆನೆ ಬರ್ತಾಯಿದೆ, ಈ ನಮ್ಮ ಈ ಆನೆಗಳು ಬರ್ತಾಯಿದೆ ಅಂತ ಅದೇ ಅಂತ ತಿಳ್ಕೊಂಡಿತ್ತು.
ಓಕೆ, ಒಬ್ಬನೇ ಹೋಗ್ತಿದ್ದೇನೆ, ಬೇರೆ ಯಾವುದೋ ಸ್ಪೇರ್ ಆನೆಗಳು ಬರ್ತಿಲ್ಲ.
ನಾನು ಒಬ್ಬನೇ ಹೋಗ್ತಾಯಿದ್ದೀನಿ ಅಂತ. ಹ್ಞೂ ನಾವು ನಾನು ಕೂತಿದ್ದು ಪ್ರಶಾಂತ ಆನೆ ಹೋಗೋತ್ತಿಗೆ ಅಲ್ಲಿ ಹೇಗೆ ಅಂದರೆ ಕಾಡು ಒಂದು ಮೂವತ್ತಡಿ ಎತ್ತರ, ಈ ಕಡೆ ಮೂವತ್ತಡಿ ಎತ್ತರ, ಮಧ್ಯೆ ಒಂದು ದಾರಿ.
ಹ್ಮ್ ಹ್ಮ್
ಅದು ಅದು ಅಲ್ದಲೆ ವೆಸ್ಟರ್ನ್ ಘಾಟಿನ ಥಿಕ್ ಫಾರೆಸ್ಟ್ ಅದು, ಅದು ಎವರ್ಗ್ರೀನ್ ಫಾರೆಸ್ಟು.
ಹ್ಮ್ ಹ್ಮ್
ಇಲ್ಲಿ ಹೇಗೆ ನಿಮ್ಮ ಈ ಈ ಸೈಡಿನ ಕಾಡಿನ ಥರ ಅಲ್ಲ, ಹೆಚ್ ಡಿ ಕೋಟೆ ಆ ರೀತಿ ಕಾಡಲ್ಲ, ಇವೆಲ್ಲ ಒಂದು ಅಷ್ಟು ಥಿಕ್ ಫಾರೆಸ್ಟ್ ಇಲ್ಲ, ಅದು ಅಲ್ಲ ಎವರ್ಗ್ರೀನ್ ಫಾರೆಸ್ಟ್ ಅಲ್ಲ, ನಮ್ಮ ವೆಸ್ಟರ್ನ್ ಘಾಟ್ ಫಾರೆಸ್ಟ್ ಅಲ್ಲ.
ಎಚ್ ಡಿ ಕೋಟೆ ಆ ಕಡೆ ಇರುವಂಥ ಕೋಟೆನ? ಹಾಂ, ದಟ್ಟವಾಗಿಲ್ಲ. ಹಾಂ ಹಾಂ, ಸ್ವಲ್ಪ ದಟ್ಟವಾಗಿರುತ್ತೆ.
ಹೋಗ್ತಾ ಇದ್ದು ನನಗೆ ಆ ಆನೆ ಕಾಣ್ತಾ ಇದೆ, ಇದು ಅಭಿಮನ್ಯು. ಒಂದೇ ಸತಿ ಅಭಿಮನ್ಯು ಒಂದು ಯೂ ಟರ್ನ್ ಹೊಡೆದು ಒಂದು ಸೈಡಿಗೆ ಕಾಡಿಗೆ ಹೋಗಿದ್ದೆ, ತಿರುಗಿ ನಿಂತ್ಕೊಂಡ ಹೀಗೆ.
ಹ್ಞೂ
ಅದು ಯಾರು ಇವನು ಇವನು ಏನು ಅದಕ್ಕೆ ಡೈರೆಕ್ಷನ್ ಕೊಟ್ಟಿಲ್ಲ
ಹಾಂ, ವಸಂತ ಅವರವೇ.
ವಸಂತ.
ಹಾಂ
ಅದೇನು ತಿಳ್ಕೊಂತು ನನ್ನ ಹಿಂದ್ಗಡೆ ಕಾಡಾನೆ ಬರ್ತಾಯಿದೆ ಅಂತ ಅಭಿಮನ್ಯು ತಿಳ್ತಿರೋದು. ತಿರುಗಿ ನಿಂತು ಕೂಡಲೇ ಅಷ್ಟೊತ್ತಿಗೆ ವಸಂತ ಗೊತ್ತಾಯಿತು. ವಸಂತ ನೋಡ್ತಾನೆ ನಾವು ಬರ್ತಾ ಇರೋ ಆನೆ. ಆಮೇಲೆ ವಸಂತ ಈ ಇವನು ಮಾತುಗೆ ಬೈದ, ನೀನು ಹೇಳೋದಲ್ವಾ ನಾನು ಬರ್ತಿದ್ದೀನಿ ನೋಡು, ನನ್ನ ಆನೆ ಕಾಡಾನೆ ಅಂತ ತಿಳಿದು ತಿರುಗಿ ನಿಲ್ತು.
ಹಾಂ ಹ್ಞೂ
ನನಗೆ ಒಂದು ಆನೆ ಇಷ್ಟು ಹುಷಾರಿರ್ತವೆ ಕಾಡೊಳಗೆ, ಅದು ಕಾಡಾನೆಗಳು ಬಂದರೆ ಯಾವ ರೀತಿ ಅಟ್ಯಾಕ್ ಮಾಡೋದು ತಪ್ಪಿಸ್ಕೋಬೋದು ಅಂತ ಯೋಚನೆ ಆನೆಗಳಲ್ಲಿ ಉಂಟು ಅನ್ನೋದು ನಂಗೆ ಅವತ್ತು ಗೊತ್ತಾಯ್ತು. ಅದರಲ್ಲೂ ಅಭಿಮನ್ಯು, ಬೇರೆ ಆನೆಗಳಿಗೆ ಅಭಿಮನ್ಯು ಅಷ್ಟಿಲ್ಲ.
ಅಭಿಮನ್ಯು. ಹಾಂ
ಅಭಿಮನ್ಯು ಒಬ್ಬ ಒಂದು ಮನುಷ್ಯನ ಥರನೇ. ಅದಕ್ಕೊಂದು ನಮ್ಮ ನಮ್ಮ ಭಾಷೆ ಅದು ಅದ್ರ ಭಾಷೆಯಲ್ಲಿ ಅದು ಮಾತಾಡ್ಕೊಳ್ತವೆ, ನಮ್ಮ ಮಾತು ನಮ್ಮ ಭಾಷೆ ಬರೋದಿಲ್ಲ ಬಿಟ್ಟರೆ ಅದ್ರ ಯೋಚನೆ ಅದರದ್ದು ಎಲ್ಲ ಇದು ಮನುಷ್ಯರ ಥರನೇ.
ಹಾಂ ಸರ್, ನಾವು ಅದೇ ಕಳೆದ ಎಪಿಸೋಡ್ನಲ್ಲಿ ಮಾತಾಡ್ತಾ ಇದ್ವಿ, ಒಂದು ಆನೆನ ತಗೊಂಡು ಬಂದು ಸಾಕಕ್ಕೆ ಶುರು ಮಾಡಿದ್ಮೇಲೆ ಅದು ಸಾಮಾನ್ಯವಾಗಿ ಮಾವುತನ ಮಾತು ಕೇಳಿಕೊಂಡು ಅದ್ರದ್ದು ಸ್ವಂತ ಸ್ವಂತ ಬುದ್ಧಿ ಬುದ್ಧಿಯನ್ನು ಬಳಸೋದು ಕಮ್ಮಿ ಮಾಡಿಬಿಡುತ್ತೆ ಕ್ರಮೇಣ ಅಂತ.
ಹೌದು
ಬಟ್ ಅಭಿಮನ್ಯು ಅಲ್ಲಿ ಹಾಗಿಲ್ಲ, ಮಾವುತನ ಮಾತನ್ನು ಕೇಳುತ್ತೆ, ತನ್ನ ಸಮಯ ಪ್ರಜ್ಞೆ ಕೂಡ ಇರುತ್ತೆ. ಏನೋ ಯಾವುದೋ ಬಂದಿದ ತಕ್ಷಣ ಇಮಿಡಿಯೇಟ್ ಆಗಿ ಅದು ಮಾವುತನ ಗೈಡ್ಗೆ ವೆಯ್ಟ್ ಮಾಡಲಾರ್ದೆ ಚಾರ್ಜ್ ಮಾಡಬೇಕು, ಅಥವಾ ನೀವು ಹೇಳ್ದಾಗೆ ಆನೆ ಆನೆ ಬಂತು ಅಂದಿದ ತಕ್ಷಣ ಅದು ರಿಯಾಕ್ಟ್ ಮಾಡಬೇಕು ಅಂತ.
ಹೌದು. ಹ್ಞೂ ಹ್ಞೂ
ಹೆಂಗೆ ಸರ್ ಅದು ಹೇಗೆ ಅಷ್ಟು ವಿಶೇಷವಾಗಿ ಇದು ಈ ಕಡೆ ತನ್ನ ಬುದ್ಧಿಯನ್ನು ಬಳಸ್ಕೊಳ್ತಾ ಮತ್ತು ಮಾವುತನ ಮಾತನ್ನು ಕೇಳ್ಕೊಳ್ತಾ ಹೆಂಗೆ ವಿಶೇಷವಾಗಿದೆ ಅಭಿಮನ್ಯು ಅಂತ?
ಕೆಲವು ಅವು ಬರ್ತು ಬಂದಿರುತ್ತೆ. ಈಗ ಮನುಷ್ಯರು ಕೆಲವರು ಸಿಕ್ಕಾಪಟ್ಟೆ ಬುದ್ಧಿವಂತರಿರ್ತಾರೆ, ಕೆಲವರು ದಡ್ಡರಿರ್ತಾರೆ, ಇಲ್ಲ ಕೆಲವರು ಒಂದೊಂದು ಒಂದೊಂದು ವಿಚಾರ ಒಂದೊಂದು ಸಬ್ಜೆಕ್ಟಲ್ಲಿ ಅವರು ಹುಷಾರಿರ್ತಾರೆ.
ಹ್ಮ್ ಹ್ಮ್ ಇರ್ತಾರೆ, ಎಕ್ಸಾಕ್ಟ್ಲಿ. ಹ್ಮ್
ಆ ಥರ ಅಭಿಮನ್ಯು. ಆದರೂ ಅಭಿಮನ್ಯು ಉಂಟಲ್ಲ, ಅಭಿಮನ್ಯುನೂ ಅಷ್ಟೇ ಏನೋ ಒಂದು ವಿಶೇಷ ಇದೆ ಅದರಲ್ಲಿ.
ಹ್ಮ್
ಅದರಲ್ಲಿ ಎಲ್ಲ ಥರದ್ದು ವಿಶೇಷನೂ ಉಂಟು ಅದರಲ್ಲಿ.
ಹ್ಮ್
ಮನುಷ್ಯರ ಹತ್ರ ಹೊಂದ್ಕೊಳೋದು, ಇಷ್ಟವರೆಗೂ ಮನುಷ್ಯರಿಗೆ ಯಾರಿಗೂ ಏನು ತರಲೆ ಮಾಡಲೇ ಇಲ್ಲ.
ಹ್ಮ್
ಹೋದ ಸತಿ ಅದಕ್ಕೆ ಬ ಮತ ಬಂದಿತ್ತು, ಹೋ ಮೂಡಿಗೆರೆಗೆ ಬಂದಾಗ ಹೋಗಿ ಸಾರ್, ಹೋಗಿ, ನಾನು ಬೇಡ, ನೀವು ಹೋಗಿ, ನಿಮ್ಮ ಪರಿಚಯ ಇದೆ ಸಾರ್ ಅಂದ.
ಹ್ಮ್ ಹ್ಮ್
ಅಭಿಮನ್ಯು ಅಂದೆ, ಹಿಂಗೆ ನೋಡ್ತು, ಒಂದು ಸೇಬು ಕೊಟ್ಟು ತಿಂತು.
ಹಾಂ
ಆಮೇಲೆ ಇಲ್ಲಿ ಮದ ಬಂತು, ಇಲ್ಲಿ ಇಳಿತಾ ಇತ್ತಲ್ಲ, ಅದನ್ನೆಲ್ಲ ಹಿಂಗೆ ಮುಟ್ಟಿದೆ.
ಹಾಂ ಗೊತ್ತಾಗ್ತಾ ಇರುತ್ತೆ. ಹಾಂ
ನಾನು ವಾರ್ಗಣ್ಣಲ್ಲಿ ನೋಡಿದೆ, ಅದು ಕಾಣಂಗೆ ಅಂತ ಮುಸ್ಕೊಂಡು ಹ್ಮ್ ಅಂದೆ, ಆಯಿತಾ. ಅದು ಒಂಥರ ಹಿಂಗತ್ತು, ಅದಕ್ಕೂ ಗೊತ್ತು ಸ್ಮೆಲ್ ಬರ್ತಾ ಇರೋದು, ಆಯಿತಾ.
ಓಕೆ,
ಅದಕ್ಕೆ ಅನ್ಸಿದೆ ಈ ಸ್ಮೆಲ್ಲು ಇವರಿಗೆ ಇಷ್ಟ ಇಲ್ಲ ಅಂತ, ಅದು ಒಂದು ಸ್ವಲ್ಪ ಕಣ್ಣು ಹಿಂಗತ್ತು.
ಇಷ್ಟ ಆಗಲ್ಲ ಅಂತ. ಹಾಂ ಹಾಂ
ಹಂಗೆ ನಮಗೂ ಅದಕ್ಕೂ ಒಂದು ಒಂದು ಭಾರಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಒಂದು ಅವಿನಾಭಾವ ಸಂಬಂಧ ಇದೆ. ಹಾಂ ಹಾಂ ಹಾಂ
ಅದಕ್ಕೂ ಗೊತ್ತು ನಮ್ಮ ಮುಖ ನಮ್ಮ ಎಲ್ಲ ನೋಡ್ತದೆ, ಹೋದ ಕೂಡಲೇ ಮುಟ್ಟಿದ ಕೂಡಲೇ ಅದಕ್ಕೂ ಒಂಥರ ಖುಷಿ ಆಗ್ತದೆ.
ಹಾಂ
ಯಾಕೆಂದರೆ ಆನೆಗಳು ಆನೆಗಳ ಸ್ವಭಾವ ಉಂಟಲ್ಲ, ಆನೆಗಳಿಗೆ ನಾನು ಮೊನ್ನೆನೂ ಹೇಳಿದ್ದೆ ಅಂತ ಕಾಣ್ತದೆ,
ಹ್ಮ್ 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 ಹ್ಮ್
ಅವರಿಗೆ ಅವರು ಯಾರ ಒಬ್ಬ ವ್ಯಕ್ತಿ ಅದಕ್ಕೆ ಒಳ್ಳೇದು ಮಾಡಿರಲಿ ಇಲ್ಲ ಕೆಟ್ಟದ್ದು ಮಾಡಿರಲಿ, ಅವನ ಧ್ವನಿ ನೆನ್ಪಿಟ್ಕೊಂಡಿರ್ತದೆ, ಭಾರಿ ಕಾಲ ನೆನ್ಪಿಟ್ಕೊಂತದೆ.
ಹ್ಮ್ ಹ್ಮ್ ಹೌದು,
ಒಂದು ದಾರಿಯಲ್ಲಿ ಹೋದರೆ ಇಪ್ಪತ್ತು ವರ್ಷ ಆದರೂ ಅದು ಆ ಆ ಕಾರಿಡಾರ್ ಅದರ ದಾರಿ ಮರೆಯಲ್ಲ.
ಮರೆಯಲ್ಲ.
ಒಂದು ನೀರನ್ನು ನೋಡಿದರೆ ಅದು ಇಪ್ಪತ್ತು ವರ್ಷ ಆದರೂ ಆ ನೀರಿನ ಜಾಗನ ಮರೆಯಲ್ಲ.
ಹ್ಮ್
ಇಲ್ಲಿ ಈ ವರ್ಷ ಹೋಗಿರಲಿ, ಇನ್ನು ಇಪ್ಪತ್ತು ವರ್ಷ ಬಿಟ್ಟು ಬಂದರೆ ಅಲ್ಲೊಂದು ನೀರಿದೆ ಅಂತ ಅದು ಗೊತ್ತು.
ಹ್ಮ್
ಅಷ್ಟು ನೆನಪಿನ ಶಕ್ತಿ ಆನೆಗೆ.
ಹ್ಮ್ ಹ್ಮ್
ಹಾಗಾಗಿ ಆನೆ ಅಭಿಮನ್ಯು ನನ್ನ ಒಂದು ಹದಿನೈದು ಇಪ್ಪತ್ತು ವರ್ಷದ ನಮ್ಮ ಸಂಬಂಧದಲ್ಲಿ ಅದು ನನ್ನ ನೆನಪಿಟ್ಕೊಂಡಿರ್ತದೆ.
ಹ್ಮ್ ಹ್ಮ್
ನನಗಿಷ್ಟವರೆಗೆ ಏನೂ ಮಾಡಲಿಲ್ಲ. ನಾನು ಹೋದರೆ ಸುಮ್ಮನೆ ಆಗ್ತದೆ. ಅವತ್ತೊಂದು ದಿವಸ ಮಾತ್ರ ಅದು ಆ ಥರ ಥರಾಗಿ ಎದ್ದು ನಿಲ್ತು ನಾನು ಬಿದ್ದೆ ಬಿಟ್ಟರೆ ಅದು ಏನು ತಿಳ್ಕೊಂತ ನಾನು ಹತ್ತಿ ಮೇಲೆ ಹತ್ತಿ ಬಿಟ್ಟಿದ್ದೀನಿ ಅಂತ ತಿಳ್ಕೊಬಿಟ್ಟಿದೆ.
<laughs> ಮೇಲೆ ಹತ್ತುತ್ತೀರಿ ಅಂತ. ಹಾಂ ಹಾಂ.